ಒಂದು ಹಬ್ಬದ ವಾತಾವರಣವನ್ನು ನಮ್ಮ ಬ್ಯಾಟರಾಯನಪುರದಲ್ಲಿ ನಿರ್ಮಾಣ ಆಗಿದೆ. ಮುಂದಿನ ದಿನದಲ್ಲಿ ಬ್ಯಾಟರಾಯನಪುರ ದಸರಾ ಉತ್ಸವ ಮೈಸೂರನ್ನು ಬಿಟ್ಟರೆ ಬ್ಯಾಟರಾಯನಪುರದಲ್ಲಿ ಆಗುತ್ತಪ್ಪ ಅಂತ ಸಾರ್ವಜನಿಕರು ಮಾತಾಡಿ ಭಾಗವಹಿಸೋ ರೀತಿ ಆಗ್ಬೇಕು. ನನಗೆ ಸೋಲು ಗೆಲುವು ಎರಡನೇದು, ಫಲಿತಾಂಶದ ಬಗ್ಗೆ ನಾನು ಬಹಳ ತಲೆ ಕೆಡಿಸ್ಕೊಂಡಿಲ್ಲ. ನನ್ನ ಕೆಲಸ ಒಂದು ವಿರೋಧ ಪಕ್ಷದ ಸ್ಥಾನವನ್ನು ಬ್ಯಾಟರಾಯನಪುರದಲ್ಲಿ ತುಂಬತಕ್ಕಂಥದ್ದು. ಆ ಸ್ಥಾನ ತುಂಬಿಕೊಂಡು ನನ್ನ ಕೆಲಸ ನಾನು ಮಾಡ್ತೀನಿ. ಮುಂದಿನ ಆಶೀರ್ವಾದವನ್ನು ಜನ ಮಾಡೇ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸನೂ ನನಗಿದೆ. ಚುನಾವಣೆ ಎರಡನೇ ಭಾಗ, ಚುನಾವಣೆಗಾಗಿ ಧರ್ಮದ ಕಾರ್ಯ ಮಾಡಬೇಕು ಅಂತೇನಿಲ್ಲ.
ಬ್ಯಾಟರಾಯನಪುರದ ಅದ್ದೂರಿ ದಸರಾ ಉತ್ಸವ ಕಾರ್ಯಕ್ರಮ ಇವತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿರುವಂಥದ್ದು. ಇವತ್ತು ಏನು ಲಲಿತ ಸಹಸ್ರನಾಮ ನಂತರದಲ್ಲಿ ಇವತ್ತು ಶೋಭಾಯಾತ್ರೆ ಕಾರ್ಯಕ್ರಮ ಬೃಹತ್ ಸಂಖ್ಯೆಯಲ್ಲಿ, ಅಂದ್ರೆ ಸಾವಿರಾರು ಮಂದಿ ನೂರ ಒಂದು ಬೆಳ್ಳಿ ರಥದಲ್ಲಿ ಇವತ್ತು ಆ ರಾಜಬೀದಿಯಲ್ಲಿ ಇವತ್ತು ಕಾರ್ಯಕ್ರಮ ಮೆರವಣಿಗೆ ಇರುವಂಥದ್ದು. ನನ್ನೊಂದಿಗೆ ಸದ್ಯ ಈ ಒಂದು ಮೈಸೂರು ಅಂದ್ರೆ ಬ್ಯಾಟರಾಯನಪುರದಲ್ಲಿ ಏನು ದಸರಾ ಉತ್ಸವ ಕಾರ್ಯಕ್ರಮನ ಆಯೋಜನೆ ಮಾಡಿರುವಂತಹ ಬಿಜೆಪಿಯ ಮುಖಂಡರು thammesh gowda ಅವರು ನಮ್ಮೊಂದಿಗಿದ್ದಾರೆ. ಅವರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಅದ್ದೂರಿ ಕಾರ್ಯಕ್ರಮ ಆಕ್ಚುಲಿ ಹೇಗಿತ್ತು ಕಾರ್ಯಕ್ರಮ? ಇವತ್ತು ಶೋಭಾಯಾತ್ರೆ ಕಾರ್ಯಕ್ರಮ ನಡೀತಿದೆ, ಸಾವಿರಾರು ಮಂದಿ ಕಾರ್ಯಕರ್ತರು ಭಾಗವಹಿಸಿರುವಂತದ್ದು, ನೂರ ಒಂದು ಬೆಳ್ಳಿ ರಥದಲ್ಲಿ ಅದ್ದೂರಿ ಮೆರವಣಿಗೆ ಆಗ್ತಿದೆ, ಏನ್ ಹೇಳ್ತೀರಿ?
ಬಹಳ ಖುಷಿ ಆಗ್ತಿದೆ. ತಾಯಿ ದುರ್ಗಾ ಪರಮೇಶ್ವರಿ ಆಶೀರ್ವಾದ. ಬೆಳಗ್ಗೆ ತಾಯಿಗೆ ಪೂಜೆ ಸಲ್ಲಿಸಿ ನಮ್ಮ ಸಂಸದರಾದಂಥ ಕೇಂದ್ರ ಸಚಿವರಾದಂಥ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಬಂದು ಅದಕ್ಕೊಂದು ಚಾಲನೆಯನ್ನು ಕೊಟ್ಟರು. ಇವತ್ತು ಭಾಳ ಒಳ್ಳೆ ರೀತಿಯಾದಂಥ ಸಾರ್ವಜನಿಕವಾದಂಥ ರೆಸ್ಪಾನ್ಸ್ ಸಿಗ್ತಿದೆ. ನಮ್ಮೆಲ್ಲ ಭಕ್ತಾದಿಗಳು, ಹಿಂದೂ ಭಕ್ತರು, ಹಿಂದೂ ಸಮಾಜ, ಈ ಭಾಗದಲ್ಲಿರ್ತಕ್ಕಂಥ ನಮ್ಮೆಲ್ಲ ಸಾರ್ವಜನಿಕರು, ನಮ್ಮೆಲ್ಲ ಮುಖಂಡರು ನೋಡ್ತಾ ಇದ್ರೆ ಭಾಳ ಆನಂದ ಆಗುತ್ತೆ. ಸಾಗರೋಪಾದಿಯಲ್ಲಿ ಹೊರಗಡೆ ಬಂದು ಈ ಒಂದು ಭವ್ಯವಾದಂಥ ಶೋಭಾಯಾತ್ರೆಯನ್ನು ನೋಡ್ತಾ ಇದ್ದಾರೆ. ಕಲಾ ತಂಡಗಳ ಪ್ರದರ್ಶನ ಜೊತೆಗೆ ಅವರೇ ಇನ್ವಾಲ್ವ್ ಆಗಿ ಭಾಗಿಯಾಗ್ತಾ ಇರ್ತಕ್ಕಂಥದ್ದು ಒಂದು ಹಬ್ಬದ ವಾತಾವರಣವನ್ನು ನಮ್ಮ ಬ್ಯಾಟರಾಯನಪುರದಲ್ಲಿ ನಿರ್ಮಾಣ ಆಗಿದೆ. ಭಾಳ ಖುಷಿ ಆಗುತ್ತೆ. ತಾಯಿ ಭುವನೇಶ್ವರಿ ಆಶೀರ್ವಾದ, ತಾಯಿ ದುರ್ಗಾ ಪರಮೇಶ್ವರಿ ಆಶೀರ್ವಾದ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಕ ಈ ರೀತಿಯಾದಂಥ ಶೋಭಾಯಾತ್ರೆಗೆ ಇನ್ನೂ ಹೆಚ್ಚಿನ ಮೆರುಗನ್ನು ಕೊಡೋಕ್ಕೆ ಏನೆಲ್ಲ ಮಾಡಬೇಕು ಅಂತ ಆಲೋಚನೆ ಬರೋ ರೀತಿ ತುಂಬ ಚೆನ್ನಾಗಿ ಆಗ್ತಾ ಇದೆ. ಖುಷಿ ಆಗುತ್ತೆ. ನೀವೇ ಗಮನಿಸ್ಬೋದು ಕಾರ್ಯಕರ್ತರು ಎಷ್ಟು ಉತ್ಸಾಹ ಇದೆ, ಸಾರ್ವಜನಿಕರದ್ದು ಎಷ್ಟು ಉತ್ಸಾಹ ಇದೆ, ಆ ದೈವ ಭಕ್ತರದ್ದು ಎಷ್ಟು ಉತ್ಸಾಹ ಇದೆ. ಮುಂದಿನ ದಿನದಲ್ಲಿ ಬ್ಯಾಟರಾಯನಪುರದಲ್ಲಿ ಒಂದು ಧಾರ್ಮಿಕವಾದಂಥ ನೈತಿಕ ಮೌಲ್ಯಗಳು ಜಾಸ್ತಿ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇದೆ.
ಓಕೆ, ಅಂದ್ರೆ ದಸರಾ ಉತ್ಸವದಲ್ಲಿ ದಸರಾ ಉತ್ಸವದಲ್ಲಿ ಕಣ್ಮನ ಸೆಳೆದಿರೋದು ಅಂತ ಹೇಳಿದ್ರೆ ಯುವ ದಸರಾ, ಅಂದ್ರೆ ನಿನ್ನೆ ನಡೆದ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ರಸಮಂಜರಿ ಕಾರ್ಯಕ್ರಮ ಮೂಡಿ ಬಂದಿರುವಂತದ್ದು, ಎಲ್ಲರೂ ಕೂಡ ಭಾಗವಹಿಸಿರೋದು, ಯುವಕ ಯುವತಿಯರು ಎಂಜಾಯ್ ಮಾಡಿದ್ರು. ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತೀರಿ ನಿನ್ನೆ?
ನೋಡಿ, ಈ ದಸರಾ ಈ ಬಾರಿ ಒಂದು ನಮ್ಮ ಕ್ಷೇತ್ರದ ಪ್ರತಿಭೆಗಳಿಗೆ, ಸಾಧಕರಿಗೆ ಒಂದು ವೇದಿಕೆಯನ್ನು ಯಾಕೆ ಕೊಡ್ತೋ, ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಯುವಕರಿಗೂ ಯುವತಿಯರಿಗೂ ಒಂದು ಅವಕಾಶ ಸಿಕ್ತು. ನಿನ್ನೆ ಯುವ ದಸರಾ ರೋಮಾಂಚನಕಾರಿಯಾಗಿ ಒಂದು ಬ್ಯಾಟರಾಯನಪುರ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲನ್ನು ನಿನ್ನೆ ನಿರ್ಮಾಣ ಮಾಡ್ತು. ಇವತ್ತು ಶೋಭಾಯಾತ್ರೆಗೂ ಕೂಡ ಅದಕ್ಕೆ ಪೂರಕವಾಗಿ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ನಿನ್ನೆ ನಮ್ಮ ರಾಜ್ಯದ ಅಧ್ಯಕ್ಷರು ಕೂಡ ಬಂದು ಭಾಗವಹಿಸಿ, ಪಕ್ಕದ ಕ್ಷೇತ್ರದ ಶಾಸಕರಾದಂಥ ಎಸ್ ಆರ್ ವಿಶ್ವನಾಥ್ ಅವರು ಕೂಡ ಬಂದು ಭಾಗವಹಿಸಿದ್ರು. ಒಂದು ರೀತಿ ಬ್ಯಾಟರಾಯನಪುರದಲ್ಲಿರ್ತಕ್ಕಂಥ ಯುವ ಜನತೆಯ ಹುಮ್ಮಸ್ಸನ್ನು ನೋಡಿ ಅವರು ಕೂಡ ಖುಷಿಯಾದರು. ಜೊತೆಗೆ ನಮಗೂ ಕೂಡ ಉತ್ಸಾಹ ಇಮ್ಮಡಿಯಾಗಿದೆ. ಒಂದು ಒಳ್ಳೆಯ ವಾತಾವರಣ ಈಗಾಗಲೇ ಬ್ಯಾಟರಾಯನಪುರದಲ್ಲಿ ನಿರ್ಮಾಣ ಆಗ್ತಾ ಇದೆ. ಮುಂದಿನ ದಿನದಲ್ಲಿ ಅಭಿವೃದ್ಧಿಯ ಬ್ಯಾಟರಾಯನಪುರಕ್ಕೆ, ಸುಶಾಸನದ ಬ್ಯಾಟರಾಯನಪುರಕ್ಕೆ, ಅಸ್ಮಿತೆಯ ಬ್ಯಾಟರಾಯನಪುರಕ್ಕೆ ಬುನಾದಿ ಆಗುತ್ತೆ ಅಂತಕ್ಕಂಥ ವಾತಾವರಣ ನಿರ್ಮಾಣ ಆಗ್ತಾ ಇದೆ.
ಎಸ್, ಓಕೆ. ಇನ್ನ ಪಕ್ಷಾತೀತವಾಗಿ ಬ್ಯಾಟರಾಯನಪುರದ ಎಲ್ಲ ಕ್ಷೇತ್ರದ ಜನರ ಒಂದು ಮನರಂಜನೆ ಆಗಿರ್ಬೋದು ಅಥವಾ ಧಾರ್ಮಿಕ ಕಾರ್ಯಕ್ರಮಕ್ಕೆ ನೀವು ನಾಲ್ಕನೇ ವರ್ಷದ ಕಾರ್ಯಕ್ರಮ. ಆಕ್ಚುಲಿ ಒಂದು ವರ್ಷ ಕಾರ್ಯಕ್ರಮ ಸುಸ್ತಾಗ್ತಾರೆ, ಸತತ ನಾಲ್ಕನೇ ವರ್ಷದ ಕಾರ್ಯಕ್ರಮ, ಎನರ್ಜಿ ಹೆಂಗೆ, ಏನು ಈ ಸ್ಫೂರ್ತಿಗಳು ಹೇಗೆ ಅನ್ನುವಂಥದ್ದು?
ಸರ್, ದೈವ ಶಕ್ತಿ ಜೊತೆಗೆ ನಮ್ಮ ಕಾರ್ಯಕರ್ತರ ಉತ್ಸಾಹ ಮತ್ತು ಸಾರ್ವಜನಿಕರ ಬೆಂಬಲ, ಇವು ಮೂರು ಇರೋದ್ರಿಂದ ಯಾರನ್ನು ಕೂಡ ತಡೆಯೋಕ್ಕಾಗಲ್ಲ. ಭಾಳ ಖುಷಿ ಇದೆ. ಒಂದು ನಮ್ಮ ಉದ್ದೇಶ ಇದ್ದಿದ್ದೇ ಪ್ರಾರಂಭ ಮಾಡಿದಾಗ ಪರಂಪರೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ಒಂದು ಈವೆಂಟ್ ಇದಾಗಬೇಕು ಅಂತ ಆ ದಾರಿಯಲ್ಲಿ ಇದು ಸಾಗ್ತಾ ಇದೆ. ಇದು ಯಾರೋ ಒಬ್ಬರು ಮಾಡ್ತಿದಾರಂತಲ್ಲ, ದೈವಶಕ್ತಿ ಮತ್ತು ಎಲ್ಲರ ಪ್ರಯತ್ನ, ನಮ್ಮೆಲ್ಲ ಮುಖಂಡರು, ನಮ್ಮೆಲ್ಲ ಕಾರ್ಯಕರ್ತರು, ಸಾರ್ವಜನಿಕ ಬಂಧುಗಳು, ಅವರೆಲ್ಲರ ಸಹಕಾರದಿಂದನೇ ಇವತ್ತು ಈ ಪ್ರಮಾಣದಲ್ಲಿ ಉತ್ಸವ ಹೊರಟಿದೆ. ಮುಂದಿನ ದಿನದಲ್ಲಿ ಬ್ಯಾಟರಾಯನಪುರ ದಸರಾ ಉತ್ಸವ ಮೈಸೂರನ್ನು ಬಿಟ್ಟರೆ ಬ್ಯಾಟರಾಯನಪುರದಲ್ಲಿ ಆಗುತ್ತಪ್ಪ ಅಂತ ಸಾರ್ವಜನಿಕರು ಮಾತಾಡಿ ಭಾಗವಹಿಸೋ ರೀತಿ ಆಗಬೇಕು ಅಂತಕ್ಕಂಥ ನಿರೀಕ್ಷೆ ಇದೆ. ಆ ನಿರೀಕ್ಷೆ ಸಂಪೂರ್ಣ ಆಗುತ್ತೆ ತಾಯಿ ದುರ್ಗಾ ಪರಮೇಶ್ವರ ಆಶೀರ್ವಾದದಿಂದ ಅಂತ ಅನ್ಕೊಂಡಿದ್ದೀನಿ.
ಎಸ್, ಇನ್ನ ವೇದಿಕೆಯಲ್ಲಿ ಆಗಿರ್ಬೋದು, ಒಂದ್ ನಿಮಿಷ, ಇನ್ನ ವೇದಿಕೆ ಒಂದ್ ನಿಮಿಷ, ಇನ್ನ ವೇದಿಕೆ ಕಾರ್ಯಕ್ರಮ ಆಗಿರ್ಬೋದು, ಇನ್ನ ವೇದಿಕೆ ಕಾರ್ಯಕ್ರಮ ಆಗಿರ್ಬೋದು, ಬಿಜೆಪಿಯ ಮುಖಂಡರು ಮತ್ತೆ ನಿಮ್ಮ ಕಾರ್ಯಕರ್ತರ ಘೋಷಣೆ ಏನು ಅಂತ ಹೇಳಿದ್ರೆ, ಮುಂಬರುವಂತಹ ವಿಧಾನಸಭಾ ಕ್ಷೇತ್ರದಲ್ಲಿ ನೀವು ಗೆಲ್ಲಬೇಕು, ಶಾಸಕರಾಗಬೇಕು ಅನ್ನುವಂತಹ ಘೋಷಣೆ ಇರುವಂತದ್ದು. ಎಲ್ಲರೂ ಕೂಡ ಅದನ್ನ ಇಷ್ಟಪಡ್ತಾ ಇದ್ದಾರೆ, ಆಸೆ ಪಡ್ತಾ ಇದ್ದಾರೆ. ಏನ್ ಅನ್ಸುತ್ತೆ ನಿಮಗೆ ಈ ಸಂದರ್ಭದಲ್ಲಿ ಅಂತ?
ಸರ್, ನನಗಂತೂ ನಾನು ನಿನ್ನೆನೂ ತಮ್ಮ ಹತ್ರ ಮಾತಾಡ್ತಾ ಒಂದು ಮಾತು ಹೇಳಿದೆ. ನನಗಿರ್ತಕ್ಕಂಥದ್ದು, ನನಗೆ ಮತ ನೀಡಿರ್ತಕ್ಕಂಥ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಮತದಾರರ ಗೌರವವನ್ನು ಉಳಿಸ್ತಕ್ಕಂಥದ್ದು ಮೊದಲನೇ ನನ್ನ ಜವಾಬ್ದಾರಿ. ನನಗೆ ಮತ ಹಾಕ್ದಂಥವ್ರಿಗೆ ಅನಿಸ್ಬೇಕು, ನಾವು ಹಾಕಿದಂಥ ಮತ ವೇಸ್ಟ್ ಆಗಿಲ್ಲಪ್ಪ, ಆ ರೀತಿಯಾದಂಥ ಒಬ್ಬ ವೆಯ್ಟೇಜ್ ಇರ್ತಕ್ಕಂಥ ವ್ಯಕ್ತಿಗೆ ನಾವು ಹಾಕಿದ್ದೀವಿ, ನಮ್ಮ ಮತಗೆ ಮತಕ್ಕೆ ಗೌರವ ಕೊಡ್ತಕ್ಕಂಥ ವ್ಯಕ್ತಿ ನಮ್ಮ ಜೊತೆ ಇದ್ದಾನೆ ಅಂತ. ನನಗೆ ಸೋಲು ಗೆಲುವುದು ಎರಡನೇದು, ಫಲಿತಾಂಶದ ಬಗ್ಗೆ ನಾನು ಭಾಳ ತಲೆ ಕೆಡಿಸ್ಕೊಂಡಿಲ್ಲ. ಆದರೆ ನನಗೂ ಕೂಡ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಜನ ಗೌರವ ಕೊಟ್ಟಿರಬೇಕಾದ್ರೆ, ನನಗೆ ಆಶೀರ್ವಾದ ಮಾಡಿರಬೇಕಾದ್ರೆ, ನಾನೊಂದು ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂತು ನನ್ನ ಜವಾಬ್ದಾರಿಯನ್ನು ನಿರ್ವಹಿಸಬೇಕು ನಿರ್ವಹಿಸಲೇಬೇಕು. ಆ ಕೆಲಸನ ನಾನು ಯಶಸ್ವಿಯಾಗಿ ಮಾಡ್ತೀನಿ. ನನ್ನ ಕೆಲಸ ಒಂದು ವಿರೋಧ ಪಕ್ಷದ ಸ್ಥಾನವನ್ನು ಬ್ಯಾಟರಾಯನಪುರದಲ್ಲಿ ತುಂಬತಕ್ಕಂಥದ್ದು. ಆ ಸ್ಥಾನ ತುಂಬಿಕೊಂಡು ನನ್ನ ಕೆಲಸ ನಾನು ಮಾಡ್ತೀನಿ. ಮುಂದಿನ ಆಶೀರ್ವಾದವನ್ನು ಜನ ಮಾಡ್ತಾರೆ, ಮಾಡೇ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸನೂ ನನಗಿದೆ. ನಂದೀಗ ಜನರ ಕೆಲಸ ಮಾಡುವಂಥದ್ದು.
ಎಸ್, ಓಕೆ. ಇನ್ನು ಕೊನೆಯದಾಗಿ thammesh gowda ಅವರು ಮುಂಬರುವಂತಹ ವಿಧಾನಸಭಾ ಕ್ಷೇತ್ರದ ಒಂದು ಚುನಾವಣೆಯ ವಿಚಾರವನ್ನು ಇಟ್ಕೊಂಡು, ಹಿನ್ನೆಲೆ ಇಟ್ಕೊಂಡೆ ಈ ಒಂದು ದಸರಾ ಕಾರ್ಯಕ್ರಮ, ದಸರಾ ಉತ್ಸವ ಕಾರ್ಯಕ್ರಮ ಮಾಡ್ತಿದ್ದಾರೆ ಅಂತ ಹೇಳಿ ಟೀಕೆ ಮಾಡ್ತಾ ಇರುವಂತದ್ದು. ಏನ್ ಹೇಳ್ತೀರಿ ಈ ರೀತಿಯಾದಂತಹ ಟೀಕೆಗಳನ್ನು ಮಾಡುವಂತವ್ರು ಏನ್ ಹೇಳ್ತೀರಿ?
ನೋಡಿ, ಒಂದು ಬ್ಯಾಟರಾಯನಪುರ ದಸರಾ ಉತ್ಸವ ಪರಂಪರೆ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾನು ಚುನಾವಣೆ ಫಲಿತಾಂಶದ ನಂತರನೂ ಕೂಡ ಮಾಡಿದೆ, ನಿಲ್ಲಿಸಿಲ್ಲ. ಚುನಾವಣೆಗೆ ಅಂತ ಆಗಿದ್ದಿದ್ರೆ ಇನ್ನೂ ಮೂರು ವರ್ಷ ಇದೆ ಚುನಾವಣೆ, ಇನ್ನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ, ಇನ್ನೂ ನಾವು ಇಪ್ಪತ್ತೈದರಲ್ಲಿದ್ದೀವಿ. ಚುನಾವಣೆ ಎರಡನೇ ಭಾಗ. ಚುನಾವಣೆ ಚುನಾವಣೆಗಾಗಿ ಧರ್ಮದ ಕಾರ್ಯ ಮಾಡಬೇಕು ಅಂತೇನಿಲ್ಲ. ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸ ಏನಂತಂದರೆ, ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿಯಿಂದ ಚುನಾವಣೆಗೆ ಮೊದಲೇ ಶುರು ಮಾಡಿದಂಥ ಕಾರ್ಯಕ್ರಮ ಇದು. ನಂತರ ಫಲಿತಾಂಶದ ನಂತರನೂ ಕೂಡ ನಾನು ಮಾಡ್ತಾ ಇದ್ದೀನಿ. ಅಥವಾ ಈಗಿಂದ ಏನೋ ಹೊಸ ತಯಾರಿಗಾಗಿ ಏನೋ ಈ ಕಾರ್ಯಕ್ರಮ ಮಾಡ್ತಾ ಇಲ್ಲ. ನಿರಂತರವಾಗಿ ನನಗೊಂದು ಕಮಿಟ್ಮೆಂಟ್ ಇದೆ ಬ್ಯಾಟರಾಯನಪುರ ಕ್ಷೇತ್ರದ ಬಗ್ಗೆ. ಆ ಕಮಿಟ್ಮೆಂಟ್ಗಾಗಿ ಇನ್ನೊಂದು ಮಾತು ಹೇಳಕ್ಕೆ ತಮ್ಮ ಮುಂದೆ ಇಷ್ಟಪಡ್ತೇನೆ.
ನಾನು ಶಾಸಕನಾಗಿದ್ದಿದ್ರೆ ಸರ್ಕಾರದ ಕಡೆಯಿಂದ ಅನುದಾನ ತಂದು ಜನಗಳಿಗೆ ಕೆಲಸ ಮಾಡಿಕೊಡ್ತಿದ್ದೆ. ಅದು ಹೆಣ್ಮಕ್ಳಾಗಲಿ, ಯುವಕರಾಗಲಿ, ವಯಸ್ಸು ಹಿರಿಯರಾಗಲಿ ಮತ್ತು ಮೂಲಭೂತ ಸೌಕರ್ಯಗಳಾಗಲಿ, ಯಾವುದೇ ಕೆಲಸಕ್ಕೆ ನನ್ನ ಜವಾಬ್ದಾರಿ ಇರ್ತಿತ್ತು. ನಾನೊಬ್ಬ ಜನಪ್ರತಿನಿಧಿಯಾಗಿ ಸರ್ಕಾರದಿಂದ ತರಬೇಕು ಅಂತ ಅಂಥ ಅವಕಾಶ ಸಿಗದೇ ಇದ್ದಾಗ ನನಗಿರೋ ದಾರಿ ಭಗವಂತ. ಆ ದೇವರನ್ನ ಈ ಈ ರೀತಿಯಾಗಿ ಧಾರ್ಮಿಕ ಕಾರ್ಯ ಮಾಡೋದ್ರ ಮೂಲಕ ನನ್ನ ಬ್ಯಾಟರಾಯನಪುರ ಕ್ಷೇತ್ರದ ಜನಕ್ಕೆ ಒಳ್ಳೇದಾಗ್ಲಪ್ಪ ಅಂತ, ಒಳ್ಳೇದು ಮಾಡಮ್ಮ ಅಂತ ಆ ದೇವ ದೇವತೆಯರಲ್ಲಿ ಕೇಳ್ಕೊಳ್ತಕ್ಕಂಥ, ಅವ್ರನ್ನ ಆರಾಧನೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ನನ್ನ ಕೈಲಾಗ್ತಕ್ಕಂಥ ದೇವ್ರ ಕೆಲಸ ಮಾಡೋಂಥದ್ದು ಅದನ್ನ ನಾನು ಮಾಡ್ತಾ ಇದ್ದೀನಿ. ಅದನ್ನು ರಾಜಕಾರಣ ಅಂತ ಮಾತಾಡಿದ್ರೆ ಅವ್ರಿಗೆ ಒಳ್ಳೇದಾಗಲಿ.
ಓಕೆ, ಧಾರ್ಮಿಕ ಕಾರ್ಯಕ್ರಮದಲ್ಲಿ ಬ್ಯಾಟರಾಯನಪುರ ಎಲ್ಲ ಒಂದ್ ಕಡೆ ಹಿಂದುಳಿದಿದೆ ಅಂತ ಅನ್ಸತ್ತಾ? ಈ ಸಂದರ್ಭದಲ್ಲಿ ಈ ಪ್ರಶ್ನೆ ಕೇಳಲೇಬೇಕಾಗತ್ತೆ.
ನೋಡಿ, ಭಾಳ ತಾವು ಕೂಡ ಎಲ್ಲ ಕಡೆ ಓಡಾಡ್ತಿರ್ತೀರ, ಬೇರೆ ವಿಧಾನಸಭಾ ಕ್ಷೇತ್ರಕ್ಕೂ ಬ್ಯಾಟರಾಯನಪುರಕ್ಕೂ. ಇವತ್ತು ಹದಿನೆಂಟು ವರ್ಷ ಶಾಸಕರು, ಮಂತ್ರಿಯಾಗಿ ಎರಡು ಅವಧಿಯನ್ನು ಮಾಡಿರ್ತಕ್ಕಂಥವ್ರು. ಯಾವುದಾದ್ರೂ ಒಂದು ನಾನು ಈ ಬ್ಯಾಟರಾಯನಪುರಕ್ಕೆ ಸಂಬಂಧಪಟ್ಟಂತೆ ನನ್ನ ಮೈಲಿಗಲ್ಲಿನ ಕಾರ್ಯಕ್ರಮ ಇದು ಅಥವಾ ನನ್ನ ಜೀವನದ ಅಚೀವ್ಮೆಂಟ್ ಇದು ಅಂತ, ನಾನು ಹದಿನೆಂಟು ವರ್ಷದಲ್ಲಿ ಸಾಧನೆ ಇದು ಅಂತ ಯಾವುದಾದ್ರೂ ಒಂದು ಬೋರ್ಡನ್ನು ಈ ಶಾಸಕರು ಹಾಕಿದರೆ ನಾನು ಅದನ್ನು ಮಾತಾಡೋ ಅವಶ್ಯಕತೆ ಬರ್ತಿರ್ಲಿಲ್ಲ. ಇವತ್ತು ಒಂದು ವೇಳೆ ಯಾವುದಾದ್ರು ಒಂದು ಇನ್ಸ್ಟಿಟ್ಯೂಟನ್ನು ಕೂಡ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇನ್ನೂ ತರೋಕ್ಕಾಗಿಲ್ಲ ಹದಿನೆಂಟು ವರ್ಷದಲ್ಲಿ. ಇನ್ನೂ ಗುಂಡಿಗಳು ಮುಚ್ಚೋಕ್ಕೆ ಆಗಿಲ್ಲ, ಇನ್ನು ಇನ್ಸ್ಟಿಟ್ಯೂಟ್ಗಳು ತರೋದು ಆಮೇಲೆ, ರಸ್ತೆಗಳನ್ನ ಮಾಡೋಕ್ಕಾಗಿಲ್ಲ, ಇನ್ನು ಇನ್ಸ್ಟಿಟ್ಯೂಟ್ಗಳು ತರೋದು ಆಮೇಲೆ. ಈಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಹದಿನೆಂಟು ವರ್ಷದಲ್ಲಿ ಮಾಡದೇ ಇರ್ತಕ್ಕಂಥವ್ರು ಮುಂದೇನೋ ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಇಲ್ಲ. ಜನಕ್ಕೆ ಅರಿವಾಗಿದೆ, ಉತ್ತರ ಸಂದರ್ಭ ಬಂದಾಗ ಕೊಡ್ತಾರೆ.
ಎಷ್ಟು ಮೂರು ದಿನ ಯಶಸ್ವಿಯಾದಂತಹ ದಸರಾ ಉತ್ಸವ ಕಾರ್ಯಕ್ರಮ ಕಾರ್ಯಕ್ರಮದ ಹಿಂದೆ ನಿಮ್ಮ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಪರಿಶ್ರಮ ಇರುವಂಥದ್ದು. ಈ ಸಂದರ್ಭದಲ್ಲಿ ಪಕ್ಷದ ಕಾರ್ಯಕರ್ತರಿಗೆ, ಕೇಸರಿ ಪಡೆಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ ಅನ್ನುವಂಥದ್ದು?
ನೋಡಿ, ಭಾಳ ಖುಷಿ ಆಗುತ್ತೆ. ನಮ್ಮೆಲ್ಲ ಕಾರ್ಯಕರ್ತರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಸಾಮಾನ್ಯವಾಗಿ ನಿರಂತರವಾಗಿ ಸೋತಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಕಾರ್ಯಕರ್ತರ ಉತ್ಸಾಹ ಕಡಿಮೆ ಇರ್ತದೆ. ಯಾಕಂದರೆ ಇಲ್ಲಿವರೆಗೂ ಯಲಹಂಕ ವಿಧಾನಸಭಾ ಕ್ಷೇತ್ರ ಇದ್ದಾಗೂ ಗೆದ್ದ ಗೆಲ್ಲಕ್ಕಾಗಿಲ್ಲ, ಬ್ಯಾಟರಾಯನಪುರ ಆದಮೇಲೆ ಗೆಲ್ಲಕ್ಕಾಗಿಲ್ಲ. ಆದರೆ ಇದರ ಮಧ್ಯೆ ಕಾರ್ಯಕರ್ತರ ಉತ್ಸಾಹ ಮತ್ತೆ ನಾವು ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ಛಲ ಮತ್ತು ನಮಗೆ ಮ ಕೊಟ್ಟಿರ್ತಕ್ಕಂಥ ಮತದಾರರಿಗೆ ಗೌರವ ಕೊಡಬೇಕು ಅಂತ ಅವ್ರ ಮಧ್ಯೆ ಮಾಡ್ತಾ ಇರ್ತಕ್ಕಂಥ ಕೆಲಸ ಮತ್ತು ಸಂಘಟನೆಯನ್ನು ಗಟ್ಟಿ ಮಾಡ್ತೀವಿ ಅಂತಕ್ಕಂಥ ಅವ್ರ ಹತ್ರ ಇರ್ತಕ್ಕಂಥ ಕಮಿಟ್ಮೆಂಟ್ ನೋಡಿದಾಗ ನಾನು ಅವರಿಗೆ ಧನ್ಯವಾದಗಳನ್ನು, ಅಭಿನಂದನೆಗಳು ಸಲ್ಲಿಸ್ತೇನೆ. ನಿಮ್ಮಂಥ ಕಾರ್ಯಕರ್ತರು ಸಿಕ್ಕಿರೋದ್ರಿಂದ ಬ್ಯಾಟರಾಯನಪುರದಲ್ಲಿ ಭಾಜಪ ಉಳಿದಿದೆ ಅಂತ.
ಇಷ್ಟು thammesh gowda ಅವರ ಮಾತು. ಕ್ಯಾಮರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.